ಚಾಮುಂಡೇಶ್ವರಿ ಕ್ಷೇತ್ರದ ದೊಡ್ಡಮಾರಗೌಡನಹಳ್ಳಿ ಗ್ರಾಮದಲ್ಲಿ ಇದೇ ತಿಂಗಳು ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ಮೂರು ದಿನಗಳ ಕಾಲ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದ ಉದ್ಘಾಟನೆ ಮತ್ತು ವಿಗ್ರಹ ಹಾಗೂ ರಾಜಗೋಪುರದ ಕಳಸ ಪ್ರತಿಷ್ಠಾಪನಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಶನೇಶ್ವರ ಸ್ವಾಮಿಯ ಗುಡ್ಡಪ್ಪನವರಾದ ಕೃಷ್ಣಪ್ಪ ಹಾಗೂ ಟ್ರಸ್ಟ್ನ ಕಾರ್ಯದರ್ಶಿ ಅರುಣ್ ಕುಮಾರ್ ತಿಳಿಸಿದರು. NANNURA NEWS ಜೊತೆ ಮಾತನಾಡಿದ ಅವರು, ದಿನಾಂಕ ಇಪ್ಪತ್ತೆರಡರ ಸಂಜೆ ಏಳು ಗಂಟೆಯಿಂದ ಗಣಪತಿ ಪೂಜೆ, ಪುಣ್ಯಾಹ ಕಳಸ ಸ್ಥಾಪನೆ ಸೇರಿದಂತೆ ಹೋಮ ನಡೆಯಲಿದ್ದು, ದಿನಾಂಕ ಇಪ್ಪತ್ತ್ಮೂರರ ಬೆಳಗ್ಗೆ ಆರು ಗಂಟೆಯಿಂದ ದೊಡ್ಡಮಾರಗೌಡನಹಳ್ಳಿ ರಾಜಬೀದಿಯಲ್ಲಿ ವೀರ ಮಕ್ಕಳ ಕುಣಿತ, ನಂದಿಕಂಬ ಛತ್ರಿ ಚಾಮರಗಳ ಸಮೇತ ಗ್ರಾಮದ ಹೆಣ್ಣು ಮಕ್ಕಳಿಂದ ದೇವರು ತರುವ ಕಾರ್ಯಕ್ರಮ, ನಂತರ ಮಿಥುನ ಲಗ್ನದಲ್ಲಿ ಶ್ರೀ ಶನೇಶ್ವರ ಸ್ವಾಮಿಯ ವಿಗ್ರಹ ಪ್ರತಿಷ್ಠಾಪನೆ, ನಂತರ ಕಳಸ ಪ್ರತಿಷ್ಠಾಪನೆ ಹಾಗೂ ಅನಂತ ಭಟ್ಟರ ತಂಡದಿಂದ ಹೋಮ, ನವಗ್ರಹ ಹೋಮ, ಕಲಾವಧಿ ಹೋಮ ನಡೆಯಲಿವೆ. ಕೊನೆಯ ದಿನ ಸ್ವಾಮಿಗೆ ಪೂಜಾ ಕೈಂಕರ್ಯ, ಬರುವ ಭಕ್ತಾದಿಗಳಿಗೆ ಸ್ವಾಮಿಯ ದರ್ಶನ, ತೀರ್ಥ ಪ್ರಸಾದ ಸಂತರ್ಪಣೆ ನಡೆಯಲಿದ್ದು, ಮೂರು ದಿನಗಳ ಕಾಲ ನಡೆಯುವ ಕಾರ್ಯಕ್ರಮಕ್ಕೆ ಗಣ್ಯರು, ರಾಜಕೀಯ ನಾಯಕರು ಬರುವುದರಿಂದ ಅಕ್ಕಪಕ್ಕದ ಗ್ರಾಮದ ಜನರು ಹಾಗೂ ಸ್ವಾಮಿಯ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಮನವಿ ಮಾಡಿದರು.
ಮೇ ಇಪ್ಪತ್ತೆರಡನೇ ತಾರೀಕು ಅನಂತ ಭಟ್ಟರವರು ಜ್ಯೋತಿಷ್ಯರವರು ತಂಡದವರಿಂದ ಗುರುವಾರ ದಿವಸ ಇಪ್ಪತ್ತೆರಡನೇ ತಾರೀಕು ಸಾಯಂಕಾಲ ಆರು ಗಂಟೆಯಿಂದ ಹೋಮ ಹವನಗಳೆಲ್ಲವನ್ನು ಏರ್ಪಡಿಸಿ ಮತ್ತು ಸಂಜೆ ಬರುವ ಭಕ್ತಾದಿಗಳಿಗೆ ಎಲ್ಲರಿಗೆ ಅನ್ನದಾನ ಊಟೋಪಚಾರಗಳನ್ನು ಏರ್ಪಡಿಸಿರುವುದು. ಮತ್ತು ಇಪ್ಪತ್ತ್ಮೂರನೇ ತಾರೀಕು ದೇವತಾ ಕಾರ್ಯ ಅಂತ ಅಂದರೆ ದೇವರನ್ನು ತಂದು ಮಕ್ಕಳುಗಳಲ್ಲಿ ಮತ್ತು ನಮ್ಮ ಊರಿನ ಮೋರಾಣಿಯಮ್ಮ ದೇವಸ್ಥಾನದ ಈ ವೀರ ಮಕ್ಕಳ ಕುಣಿತ, ಛತ್ರಿ ಚಾಮರ ನಂದಿಕಂಬದಿಂದ ರಾಜಬೀದಿಯಲ್ಲಿ ಮೆರವಣಿಗೆಯನ್ನು ತಂದು ದೇವರ ಪ್ರತಿಷ್ಠಾಪನೆ ಮಾಡಿ, ಅನಂತರ ಪ್ರತಿಷ್ಠಾಪನೆ ಆದ ನಂತರ ಕಳಸ ಸ್ಥಾಪನೆ ಮಾಡುವುದಕ್ಕೆ ಬರುವಂಥ ಜನಪ್ರತಿನಿಧಿಗಳು, ಸ್ವಾಮೀಜಿಯವರು ಇವರುಗಳು ಬರುವುದಕ್ಕೆ ಮತ್ತು ಎಲ್ಲರಿಗೂ ಬೆಳಿಗ್ಗೆ ಆಹಾರ, ತಿಂಡಿ ಪದಾರ್ಥ, ಮಧ್ಯಾಹ್ನ ಊಟ, ಸಾಯಂಕಾಲ ಪರಮಾತ್ಮರ ಪ್ರಸಾದ ಊಟ, ಸಂಜೆ ತನಕ ಶುಕ್ರವಾರ ಅದೆಲ್ಲವನ್ನು ಏರ್ಪಾಡು ಮಾಡಿದ್ದೀವಿ. ಮತ್ತು ಶನಿವಾರ ದಿವಸ ಪರಮಾತ್ಮರ ಪ್ರತಿಷ್ಠಾಪನೆ ಆದ ಮಾರನೇ ದಿವಸಕ್ಕೆ ಪರಮಾತ್ಮರ ದರ್ಶನ, ಪರಮಾತ್ಮರ ಪೂಜೆ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಂಥ ಭಕ್ತಾದಿಗಳು ಬೆಳಗ್ಗೆ ದಿವಸ ತಿಂಡಿ, ಮಧ್ಯಾಹ್ನ, ಸಾಯಂಕಾಲ ಊಟ ಉಪಚಾರಗಳನ್ನು ಮಾಡಿಕೊಂಡು ಹೋಗುವುದಕ್ಕೆ ನಮ್ಮ ಗ್ರಾಮ, ಸುತ್ತಮುತ್ತಲಿನ ಗ್ರಾಮ, ನಮ್ಮ ಜಿಲ್ಲೆಯ ಎಲ್ಲ ಜನಗಳು, ನಗರದ ಗ್ರಾಮಗಳು ಮತ್ತು ಈ ವಿಷಯವನ್ನು ತಿಳಿದಂಥ ಪತ್ರಕರ್ತರು ಮತ್ತು ನಮ್ಮ ವಿಡಿಯೋ ಮುಖಾಂತರ ತಿಳಿದಂಥ ಎಲ್ಲ ರಾಜ್ಯದ ಜನತೆಗಳಿಗೆ ನಾನು ಅಭಿನಂದನೆ ಅರ್ಪಿಸುತ್ತಾ, ಎಲ್ಲ ಪರಮಾತ್ಮರಿಗೆ ಭಾಗಿಯಾಗಿ ಪರಮಾತ್ಮರ ಪ್ರಸಾದವನ್ನು ಉಪಯೋಗಿಸಿ ಪರಮಾತ್ಮರ ಅನುಗ್ರಹವನ್ನು ಪಡೆದುಕೊಂಡು ಹೋಗಬೇಕೆಂದು ತಮ್ಮಲ್ಲಿ ಎಲ್ಲರಲ್ಲೂ ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ.
ಎಲ್ರಿಗೂ ನಮಸ್ಕಾರ. ನಾನು ಅರುಣ್ ಕುಮಾರ್ ಅಂತೇಳಿ ಈ ಒಂದು ಶನೀಶ್ವರ ಸ್ವಾಮಿ ದೇವಾಲಯ ನಿರ್ಮಿಸಿರುವಂಥ ನಮ್ಮ ಗುಡ್ಡಪ್ಪನವರಾದಂಥ ಕೃಷ್ಣಪ್ಪರವರ ಮಗ ನಾನು. ಸುಮಾರು ಐವತ್ತ ಏಳು ವರ್ಷ ಇಲ್ಲಿವರೆಗೆ ಎಲ್ಲ ಒಂದು ಎಲ್ಲ ರೀತಿಯ ಜನಗಳಿಗೆ ಒಂದು ಅನುಕೂಲ ಆಗುವಂಥ ಒಂದು ಈ ಒಂದು ದೇವಸ್ಥಾನದಲ್ಲಿ ಸ್ವಾಮಿಯವರ ಸೇವೆ ನಡ್ಕೊಂಡು ಬಂದಿದೆ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಬಂದವರು ಬರೀ ಕೈಯಲ್ಲಿ ಯಾರೂ ಹೋಗಿಲ್ಲ. ಅವರ ಇಷ್ಟಾನುಸಾರಗಳನ್ನು ನೆರವೇರಿಸಿಕೊಂಡು ಅವರ ಕಷ್ಟ ಕಾರ್ಪಣ್ಯಗಳನ್ನ ಇಲ್ಲಿ ಕಳೆದು ಸಾವಿರಾರು ಜನರು, ಲಕ್ಷಾಂತರ ಜನರು ಈ ಒಂದು ದೇವಸ್ಥಾನದಲ್ಲಿ ಆ ಒಂದು ಅನುಕೂಲನ ಪಡೆದಿದ್ದಾರೆ. ಹಾಗಾಗಿ ನಾವು ಈ ಒಂದು ಸ್ವಾಮಿಯವರ ಒಂದು ದೇವಸ್ಥಾನವನ್ನು ಹೊಸದಾಗಿ ನಾವು ಕಲ್ಲಿನ ಕಟ್ಟಡದಲ್ಲಿ ಕಟ್ಟಬೇಕು ಅಂತ ಹೇಳಿ ಈಗ ನಾವು ನಾಲ್ಕಾರು ವರ್ಷಗಳ ಹಿಂದೆ ನಾವು ಚರ್ಚೆ ಮಾಡಿ ಸ್ವಾಮಿಯವರ ದೇವ್ರ ದೇವಸ್ಥಾನವನ್ನು ನಾವು ಇಲ್ಲಿ ನೆರವೇರಿಸಿದ್ವಿ. ಇವತ್ತು ಭಾಳ ನಮಗೆ ಸುದಿನ ಹೇಳಬೇಕಂದ್ರೆ ಈ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಮೂರು ದಿನಗಳಲ್ಲಿ ಈ ಒಂದು ಸ್ವಾಮಿಯವರ ವಿಗ್ರಹವನ್ನು ಸ್ಥಾಪನೆ ಮಾಡುವಂಥದ್ದು, ಕಳಸ ಸ್ಥಾಪನೆ ಮಾಡುವಂಥ ಎಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಹಾಗೆ ಈ ಕಾರ್ಯಕ್ರಮಕ್ಕೆ ನೋಡಿ, ಮೊದಲು ನಾವು ಎಲ್ಲರನ್ನು ನಾವು ಆಹ್ವಾನಿಸಿದ್ದೀವಿ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಇನ್ವಿಟೇಷನ್ ಕೊಟ್ಟು ಎಲ್ಲರನ್ನೂ ಆಹ್ವಾನಿಸಿದ್ದೀವಿ. ಮೊದಲಿಗೆ ನಾವು ಇಪ್ಪತ್ತೆರಡನೇ ತಾರೀಕು ಸಂಜೆ ನಾವು ಐದರಿಂದ ಆರು ಗಂಟೆ ಸಮಯಕ್ಕೆ ನಮ್ಮ ಪೂಜ್ಯರಾದಂಥ ಅನಂತ ಭಟ್ರವರ ತಂಡದವರಿಂದ ಒಂದು ಹೋಮ ಹವನ ಪೂಜೆಗಳನ್ನು ನಾವು ನೆರವೇರಿಸ್ಕೊಂಡು ಅವತ್ತು ಗಣಪತಿ ಪೂಜೆ, ಪುಣ್ಯಾಹ, ಕಳಸ ಸ್ಥಾಪನೆ, ಏನು ಬಿಂಬಶುದ್ಧಿ ಮತ್ತು ವಾಸ್ತು ದಾಸ್ ದಾಸೋಜ್ಞ ಹವನ, ಅಧಿವಾಸ ಹೋಮನ ಹೋಮ, ಪರ್ಯಾಗ್ನೀಕರಣ ಮತ್ತು ಬಲಿಹರಣ ಇತ್ಯಾದಿ ಕಾರ್ಯಕ್ರಮಗಳನ್ನ ಆ ಸಂಜೆ ಪೂರ್ತಿ ನಾವು ಹಮ್ಮಿಕೊಂಡಿದ್ದೀವಿ ಈ ಒಂದು ದೇವಸ್ಥಾನದಲ್ಲಿ. ಆ ದಿನ ಎಲ್ಲ ಭಕ್ತಾದಿಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ಸು ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿ ಕೇಳಿಕೊತೇನೆ. ಮತ್ತು ಇಪ್ಪತ್ತ್ಮೂರನೇ ತಾರೀಕು ಬೆಳಿಗ್ಗೆ ನಾವು ಐದೂವರೆ, ಸುಮಾರು ಐದೂವರೆಯಿಂದ ಆರು ಗಂಟೆಗೆ ನಾವು ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳು ಮತ್ತು ಎಲ್ಲ ಜನ, ನಮ್ಮ ಭಕ್ತಾದಿಗಳು, ಸುತ್ತಮುತ್ತಲಿನ ಗ್ರಾಮದ ಎಲ್ಲ ನಮ್ಮ ಶನೇಶ್ವರ ಸ್ವಾಮಿಯವರ ಭಕ್ತಾದಿಗಳು ಎಲ್ಲರೂ ಸೇರಿ ನಾವು ಹೆಂಗಳೆಯರ ಮುಖಾಂತರ ದೇವರನ್ನು ತರುವಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ನಮ್ಮ ಮೂರನೇ ಲಕ್ಷ್ಮೀ ದೇವಿಯವರ ಏನು ವೀರಕುಣಿತ ಮಕ್ಕಳುಗಳಿಂದ ಮತ್ತು ಛತ್ರಿ, ಚಾಮರಗಳು, ನಂದಿ ಕಂಬ ಇವೆಲ್ಲವೂ ಕೂಡ ಸೇರಿ ನಾವು ನಮ್ಮ ಮಾರ್ಗೋಡ್ನಹಳ್ಳಿ ರಾಜಬೀದಿಯ ಬೀದಿಗಳಲ್ಲಿ ದೇವರನ್ನು ತಂದು ಸುಮಾರು ಎಂಟರಿಂದ ಎಂಟು ಇಪ್ಪತ್ತೈದು ಸಮಯದೊಳಗಡೆ ಸ್ವಾಮಿಯವರ ವಿಗ್ರಹವನ್ನು ಸ್ಥಾಪನೆ ಮಾಡಲಿಕ್ಕೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಾದ ನಂತರ ಸುಮಾರು ನಮಗೆ ಏನು ನಮ್ಮ ಪ್ರಸನ್ನಾನಂದಪುರಿ ಮಹಾಸ್ವಾಮೀಜಿಗಳು ಅವರು ಅವರ ಒಂದು ಪರಮ ಪೂಜ್ಯ ಸ್ವಾಮಿಯವರಾದಂಥ ಅವ್ರಿಗೆ ಪ್ರಸನ್ನಾನಂದ ಪ್ರಸನ್ನಾನಂದ ಸ್ವಾಮೀಜಿ ಅವ್ರನ್ನ ನಾವು ಈ ಕಳಸಾರೋಹಣ ಕಾರ್ಯಕ್ರಮಕ್ಕೆ ಅವರನ್ನು ನಾವು ಇನ್ವೈಟ್ ಮಾಡಿದ್ವಿ. ಅದ್ರ ಜೊತೆಗೆ ಗಣ್ಯಾತಿ ಗಣ್ಯ ಗಣ್ಯರು ಎಲ್ಲರೂ ಬರ್ತಿದ್ದಾರೆ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗಿಯಾಗಬೇಕು. ಅದ ನಂತರ ಅಲ್ಲಿ ನವಗ್ರಹ ಹೋಮ ಮತ್ತು ಕಲಾವೃದ್ಧಿ ಹೋಮ ಈ ಎಲ್ಲ ರೀತಿಯ ಒಂದು ಕಾರ್ಯಕ್ರಮಗಳು ಆ ದಿನ ಸಂಜೆ ಮಧ್ಯಾಹ್ನ ಹನ್ನೆರಡರಿಂದ ಒಂದು ಗಂಟೆವರೆಗೂ ಕೂಡ ನಡೆಯುತ್ತೆ. ಮತ್ತು ಪೂರ್ಣಾವತಿ ಆಗುತ್ತೆ, ಮಂಗಳಾರತಿ ಆಗುತ್ತೆ. ಪ್ರ ಸ್ವಾಮಿಯವರ ಒಂದು ಪ್ರತಿಷ್ಠಾಪನೆಯಾಗಿ ಎಲ್ಲರಿಗೂ ದರ್ಶನವನ್ನು ನೀಡುವಂಥ ಒಂದು ಸಮಯ ಆ ಒಂದು ಸಮಯ ಆಗಿರುತ್ತೆ. ಅದಾದ ನಂತರ ನಾವು ಅಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವೂ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಮತ್ತು ಶನಿವಾರ ಬೆಳಿಗ್ಗೆ ನಾವು ಬೆಳಿಗ್ಗೆ ಏಳು ಮುಕ್ಕಾಲು ಏಳು ಮುಕ್ಕಾಲಿಗೆ ಅಂದರೆ ಏಳು ನಲವತ್ತೈದು ಸಮಯಕ್ಕೆ ದೇವರ ದರ್ಶನ ಮತ್ತು ಮಂಗಳಾರತಿ ಕಾರ್ಯಕ್ರಮ ಅದನ್ನು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ತದನಂತರ ಹನ್ನೊಂದು ಗಂಟೆಗೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪೂಜ್ಯರಂಥ ಪರಮ ಪೂಜ್ಯರಾದಂಥ ಪ್ರಸನ್ನಾನಂದಪುರಿ ಮಹಾಸ್ವಾಮೀಜಿಗಳು ಹಾಗೆ ಪರಮ ಪೂಜ್ಯರಾದಂಥ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಹಾಗೆ ನಮ್ಮ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಯವರಾದಂಥ ಸಿದ್ದರಾಮಯ್ಯನವ್ರಿಗೆ ಮತ್ತು ಗೌರವಾನ್ವಿತ ನಮ್ಮ ಸತೀಶ್ ಜಾರಕಿಹೊಳಿ ಅವರು, ಇವರು ಲೋಕೋಪಯೋಗಿ ಇಲಾಖೆ ಸಚಿವರು, ಹಾಗೆ ನಮ್ಮ ಅನಿಲ್ ಚಿಕ್ಕಮಾದು ಅವರು ತ ಶಾಸಕರು ಎಚ್ ಡಿ ಕೋಟೆ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾಯಿದ್ದಾರೆ. ಎಚ್ ಡಿ ನಮ್ಮ ನಮ್ಮ ಸ್ಥಳೀಯ ಶಾಸಕರಾದಂಥ ಚಾಮುಂಡೇಶ್ವರಿ ಕ್ಷೇತ್ರದ ಜಿ ಟಿ ದೇವೇಗೌಡರು ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗೆ ಈ ಉದ್ಘಾಟನೆಯನ್ನು ನಾವು ನಮ್ಮ ಸಹಕಾರ ಸಚಿವರು ಶ್ರೀಯುತ ರಾಜಣ್ಣನವರವ್ರಿಗೆ ನಾವು ಮತ್ತು ನಮ್ಮ ಡಾಕ್ಟರ್ ಯತೀಂದ್ರ ರಾ ಸಿದ್ದರಾಮಯ್ಯ ವಿಧಾನ ಪರಿಷತ್ ಸದಸ್ಯರು ಅವ್ರಿಗೂ ಕೂಡ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ವಿ. ಸುಮಾರು ಹನ್ನೊಂದು ಗಂಟೆಗೆ ಈ ಕಾರ್ಯಕ್ರಮ ಶುರುವಾಗುತ್ತೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಒಂದು ಭಾಗಿಯಾಗಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು. ಅದ್ರ ಜೊತೆಗೆ ನಮ್ಮ ಮುಖ್ಯ ಅತಿಥಿಗಳು ನಮ್ಮ ಎಲ್ಲ ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು, ಹಾಗೆ ಗ್ರಾಮ ಪ ಏನು ಜಿಲ್ಲಾ ಪಂಚಾಯತಿ ಸದಸ್ಯರುಗಳು, ಮೂಡಾ ಅಧ್ಯಕ್ಷರುಗಳು ಮತ್ತು ಹಾಗೆ ತಾಲೂಕು ಪಂಚಾಯತಿ ಅಧ್ಯಕ್ಷರು ಸದಸ್ಯರುಗಳು, ಅಧ್ಯಕ್ಷರುಗಳು, ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಮಾಜಿ ಅಧ್ಯಕ್ಷರುಗಳು, ಮಾಜಿ ಸ ಉಪಾಧ್ಯಕ್ಷರುಗಳು ಮತ್ತು ಎಲ್ಲ ಹಾಲಿ ಸದಸ್ಯರುಗಳು ಮತ್ತು ಮಾಜಿ ಸದಸ್ಯರುಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಈ ಈ ಒಂದು ದೊಡ್ಡ ಮಾರ್ಗೋಡ್ನಹಳ್ಳಿ ಗ್ರಾಮದಲ್ಲಿ ಒಂದು ದೊಡ್ಡ ಸಂಭ್ರಮವನ್ನು ಸೃಷ್ಟಿ ಮಾಡ್ತಾ ಇರುವಂಥದ್ದು. ಜೊತೆಗೆ ಸ್ವಾಮಿಯವರ ಐವತ್ತೆಂಟು ವರ್ಷದ ಈ ಒಂದು ಈ ಜಾಗದ ಸೇವೆ ಶ್ರೀ ಕ್ಷೇತ್ರ ದೊಡ್ಡ ಮಾರ್ಗೋಡ್ನಹಳ್ಳಿ ಗ್ರಾಮದಲ್ಲಿ ಈ ಒಂದು ಜಾತ್ರೆ ನಡೀತಾ ಇರುವಂಥದ್ದು, ಸಮಾರೋಪ ಸಮಾರಂಭ ಹಮ್ಮಿಕೊಂಡಿರುವಂಥದ್ದು ನಮ್ಮೆಲ್ಲರಿಗೂ ಭಾಳ ಖುಷಿ ಆಗ್ತಾಯಿದೆ. ಈ ಸಮಾರಂಭಕ್ಕೆ ತಮ್ಮೆಲ್ಲರನ್ನೂ ಕೂಡ ನಾನು ಸ್ವಾಗತಿಸ್ತಾ ಇದ್ದೀನಿ. ಈ ಮೂರು ದಿನದ ಕಾರ್ಯಕ್ರಮಗಳಿಗೆ ನೀವು ಯಾವುದೇ ಕಾರ್ಯಕ್ರಮ ಇದ್ದರೂ ನಿಮ್ಮ ಬಿಟ್ಟು ಈ ಸಮ ಸ್ವಾಮಿಯವರ ಒಂದು ದರ್ಶನನ ಪಡೆದು, ಈ ಜಾಗಕ್ಕೆ ಬಂದು ದರ್ಶ್ ದರ್ಶನ ಪಡೆದು ಪ್ರಸಾದ ವಿನಿಯೋಗ ಸ್ವೀಕರಿಸಿ ಈ ಒಂದು ಸ್ವಾಮಿಯವರ ಕೃಪೆಗೆ ನೀವೆಲ್ಲರೂ ಪಾತ್ರರಾಗಬೇಕು ಅಂತ ನಾನು ಈ ಮೂಲಕ ತಮ್ಮಲ್ಲೆಲ್ಲರನ್ನು ಕಳಕಳಿಯಿಂದ ಕೇಳಿಕೊಳ್ತೇನೆ. ಎಲ್ಲರೂ ಕೂಡ ಆ ದಿನ ತಪ್ಪದೆ ಕುಟುಂಬ ಸಮೇತರಾಗಿ ನೀವು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಬೇಕು ಅಂತ ನಾನು ಕೇಳ್ಕೊತೀನಿ.